ಯತೀಂದ್ರ ಆಯ್ತು, ಇದೀಗ ರಾಜೇಂದ್ರ ರಾಜಣ್ಣ ಸರತಿ. ಇನ್ನು ಡಿಸಿಎಂ ಡಿಕೆಶಿ ವಿರುದ್ಧ ಒಂದಾಯ್ತಾ ವಿರೋಧಿ ಬಣ ಅನ್ನೋದು ಪ್ರಶ್ನೆ ಎದ್ದಿರುವಂತದ್ದು. ಇಲ್ಲಿ satish jarakiholi cm ಆಗಲಿ ಅಂತ ನಮಗೂ ಕೂಡ ಆಸೆ ಇದೆ. ಮುಂದಿನ ದಿನಗಳಲ್ಲಿ ಸತೀಶ್ ಮುಖ್ಯಮಂತ್ರಿ ಆಗಲಿ. ಇನ್ನು ಹೈಕಮಾಂಡ್ಗಿಂತ ಯಾರೂ ಪವರ್ಫುಲ್ ಅಲ್ಲ. ಯತೀಂದ್ರ ತಮ್ಮ ಅಭಿಪ್ರಾಯವನ್ನ ಹೇಳಿದ್ದಾರೆ, ಅದೇನು ತಪ್ಪಿಲ್ಲ. satish ಜಾರಕಿಹೊಳಿ ನಾಯಕತ್ವ ಪ್ರಸ್ತಾಪ ಮಾಡೋದು ವೈಯಕ್ತಿಕವಾಗಿದೆ. ಬೆಂಗಳೂರಿನಲ್ಲಿ ಎಂಎಲ್ಸಿ Rajendra Rajanna ಹೇಳಿಕೆಯನ್ನ ನೀಡಿರುವಂಥದ್ದು. ಇನ್ನು ಒಂದ್ ಕಡೆ ನೋಡ್ತಾ ಇರ್ಬೋದು, ಈಗಾಗಲೇ ಬೆಂಗಳೂರಲ್ಲಿ ಎಂಎಲ್ಸಿ Rajendra Rajanna ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಅವರ ವೈಯಕ್ತಿಕ ವಿಚಾರ. ಈಗ ಇಲ್ಲಿ ಯತೀಂದ್ರ ಆಯಿತು, ಇದೀಗ ರಾಜೇಂದ್ರ ರಾಜಣ್ಣ ಸರದಿ ಅಂತಾನೆ ಹೇಳ್ಬೋದು. ಅವರು ಕೂಡ ಇದ್ರ ಬಗ್ಗೆ ಮಾತನಾಡಿದ್ದಾರೆ.
ಸಿದ್ದರಾಮಯ್ಯ ಏನು ತಂದೆ ಆದ ನಂತರ ರಾಜಕೀಯವಾಗಿ ಮುಖ್ಯಮಂತ್ರಿ ಯತೀಂದ್ರ ಸಿದ್ದರಾಮಯ್ಯ ಏನು ತಂದೆ ಆದ ನಂತರ ರಾಜಕೀಯವಾಗಿ ಮುಖ್ಯಮಂತ್ರಿಗಳಾಗಿ ಸತೀಶ್ ಜಾರಕಿಹೊಳಿ ಹೆಸರನ್ನು ಏನು ಪ್ರಸ್ತಾಪ ಮಾಡಿದ್ದಾರೆ, ಅದು ಅವರ ವೈಯಕ್ತಿಕ.
ಇಲ್ಲಿ ನೋಡ, ಇಲ್ಲಿ ಇವ್ರದೇ ಕ್ಯಾಮ್ರಾ ಇದೆ ನನಗೆ. ಏನಣ್ಣ ಇಲ್ಲಿ ನೋಡ, ಇಲ್ಲಿ ಇವ್ರದೇ ಕ್ಯಾಮ್ರಾ ಇದೆ ನನಗೆ.
ಅವರು ಮುಂದೆ ಅಹಿಂದ ನಾಯಕರು ಮತ್ತೆ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಒಂದು ಆಶಾಭಾವನೆಯಲ್ಲಿ ಇವತ್ತು ಆ ಸಿದ್ದರಾಮಯ್ಯ ಆದ ನಂತರ ಅದು ಇನ್ನ ಎರಡೂವರೆ ವರ್ಷ ಆದ್ಮೇಲೆ, ಇದು ನಾಳೆನೇ ಆಗ್ತಾರೆ ಅಂತಲ್ಲ, ಮುಂದೆ ಬರುವಂತ ಚುನಾವಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸತೀಶ್ ಜಾರಕಿಹೊಳಿ ಆಗ್ಲಿ ಅನ್ನೋ ಒಂದು ಭಾವನೆಯಲ್ಲಿ ಹೇಳಿರ್ಬೋದು.
ಅಣ್ಣ, ಲೋಗೋ ಡೌನ್ ಮಾಡ್ತೀರಾ? ನೋಡಲ್ಲಿ ಫ್ರೇಮಲ್ಲಿ ಬಾಯಿಗೆ ಇರ್ತಾರಲ್ಲಿ.
ಅದೇ ರೀತಿನೇ ಸತೀಶ್ ಅವರು ಹೇಳಿದಾರಲ್ಲ, ಈ ಟರ್ಮಲ್ಲಿ ನಾನೇನಿಲ್ಲ, ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಮುಖ್ಯಮಂತ್ರಿ ಆಕಾಂಕ್ಷಿ ಆಗಿರ್ತೀನಿ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿರುವಂತದ್ದು. ಸೊ ಆ ಒಂದು ದೃಷ್ಟಿ ಹಿಡ್ಕೊಂಡು ಯತೀಂದ್ರ ಅವರು ಹೇಳಿರ್ಬೋದು ಅಂತ ಅನ್ಕೊಂಡು. ಯತೀಂದ್ರ ಸಿದ್ದರಾಮಯ್ಯ ಏನು ತಂದೆ ಆದ ನಂತರ ರಾಜಕೀಯವಾಗಿ ಮುಖ್ಯಮಂತ್ರಿಗಳಾಗಿ ಸತೀಶ್ ಜಾರಕಿಹೊಳಿ ಹೆಸರನ್ನು.
ಇಲ್ಲಿ ನೋಡ, ಇಲ್ಲಿ ಇವ್ರದೇ ಕ್ಯಾಮ್ರಾ ಇದೆ ನನಗೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿವೇಕ್, ಫೋನ್ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ವಿವೇಕ್, ಇಲ್ಲಿ ಒಂದ್ ಕಡೆ ನೋಡ್ತಾ ಇರ್ಬೋದು, ಈಗಾಗಲೇ ಯತೀಂದ್ರ ವಿರುದ್ಧ ಡಿಕೆಶಿ ಬಣ ಕೂಡ ಕೆರಳಿ ಕೆಂಡವಾಗಿದೆ. ಅದೇ ರೀತಿಯಾಗಿ ಈಗ ಸಿದ್ದರಾಮಯ್ಯ ಸಂಪುಟಕ್ಕೆ ಸರ್ಜರಿ ಮುಹೂರ್ತ ಫಿಕ್ಸ್ ಅನ್ನೋದು ಒಂದ್ ಕಡೆ ಪ್ರಶ್ನೆ ಎದ್ದಿರುವಂತದ್ದು. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಸಂಗೀತ, ಈಗಾಗಲೇ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗುತ್ತೆ ಅಂದ್ರೆ ಉಪಮುಖ್ಯಮಂತ್ರಿ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ. ಎರಡೂವರೆ ವರ್ಷ ಎರಡೂವರೆ ವರ್ಷ ಅಧಿಕಾರ ಹಂಚಿಕೆ ಸೂತ್ರ ಕೂಡ ಈ ರೀತಿಯಾದ ಒಂದಿಷ್ಟು ಚರ್ಚೆಗಳ ನಡುವೆ ಅಷ್ಟೇ ರಾಜಣ್ಣ ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ, ನವೆಂಬರ್ ನಲ್ಲಿ ಕ್ರಾಂತಿ ಆಗುತ್ತೆ ಅಂತ. ಅದು ಯಾವ ರೀತಿಯಾಗಿ ಕ್ರಾಂತಿ ಆಗುತ್ತೆ ಅಂತ ಒಂದು ಒಂದು ಕ್ಲಿಯರ್ ಆಗಿ ಅವರು ಕೂಡ ಹೇಳಿರಲ್ಲ. ಎಲ್ಲೋ ಒಂದ್ ಕಡೆ ಸಚಿವ ಸಂಪುಟ ವಿಸ್ತರಣೆ ಆಗ್ಬಹುದು ಅಥವಾ ಕೆಪಿಸಿಸಿ ಅಧ್ಯಕ್ಷರ ಪಟ್ಟಲ ಪಟ್ಟ ಬದಲಾವಣೆ ಅಥವಾ ಮುಖ್ಯಮಂತ್ರಿ ಬದಲಾವಣೆ, ಒಂದಿಷ್ಟು ಚರ್ಚೆಗಳು ನಡೆಯುವಂತ ಸಂದರ್ಭದಲ್ಲಿ ಯತೀಂದ್ರ ಅವರು ಕೂಡ ಮೊನ್ನೆ ಹೋದಂತ ಒಂದು ಫಂಕ್ಷನ್ ಅಲ್ಲಿ ನೇರವಾಗಿ ವೇದಿಕೆಯ ಮೇಲೆ ಒಂದು ಹೇಳಿಕೆಯನ್ನ ಕೂಡ ಹಂಚ್ಕೋತಾರೆ. ಅಂದ್ರೆ ನಮ್ಮ ತಂದೆ ಅವರು ರಾಜಕೀಯ ಕೊನೆ ಹಂತಕ್ಕೆ ಕೂಡ ತಲುಪಿದ್ದಾರೆ. ಈಗ ಮುಂದೆ ಅಂದ್ರೆ ಕಾಂಗ್ರೆಸ್ ನಲ್ಲಿ ಇರ್ತಕ್ಕಂತ ಎಲ್ಲ ಆಡಳಿತ ಆಗಿರ್ಬೋದು ಮತ್ತೆ ಎಲ್ಲ ಜನರ ಪರವಾಗಿ ನಡ್ಕೊಳ್ಳುವಂತ ಒಂದು ಕಾಳಜಿ ಇರುವಂತ ಒಂದು ವ್ಯಕ್ತಿ ಅಂದ್ರೆ ಅದು ಸತೀಶ್ ಜಾರಕಿಹೊಳಿ ಅವರು. ನಮ್ಮ ನಮ್ಮ ಪಕ್ಷದ ಏನು ತತ್ವ ಸಿದ್ಧಾಂತಗಳಿದೆ ಇದನ್ನೆಲ್ಲದನ್ನ ಕೂಡ ಅಹಿಂದ ನಾಯಕರಾಗಿ ಒಂದು ಗುರುತಿಸ್ಕೊಳ್ಳುವಂತ ಎಲ್ಲಾ ಅರ್ಹತೆಗಳು ಸತೀಶ್ ಜಾರಕಿಹೊಳಿ ಅವರಿಗಿದೆ ಅಂತ ಒಂದ್ ರೀತಿಯಾಗಿ ಪರೋಕ್ಷವಾಗಿ ಸಿದ್ದರಾಮಯ್ಯನವರು ಮುಗಿದ ಬಳಿಕ ನೇರವಾಗಿ ಮತ್ತೆ ಸತೀಶ್ ಜಾರಕಿಹೊಳಿ ಅವರೇ ಮುಖ್ಯಮಂತ್ರಿ ಆಗ್ ಆಗುತ್ತಾರೆ ಅನ್ನೋ ಒಂದು ಒಂದಿಷ್ಟು ಚರ್ಚೆ ಆಗುವ ನಿಟ್ಟಿನಲ್ಲಿ ಯತೀಂದ್ರ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿರ್ತಾರೆ. ಆ ನಿಟ್ಟಿನಲ್ಲಿ ಇವತ್ತು ರಾಜ rajendra rajanna ಅವರು ಕೂಡ ಹೇಳುವಂತ ಸಂದರ್ಭದಲ್ಲಿ ಯತೀಂದ್ರ ಅವರು ಅವರ ಸ್ವಯಂ ಅಭಿಪ್ರಾಯವನ್ನ ಹೇಳಿದ್ದಾರೆ. ಅವ್ರು ಹೇಳಿರೋದ್ರಲ್ಲಿ ಯಾವುದೂ ತಪ್ಪಿಲ್ಲ, ಒಂದು ಅಹಿಂದ ನಾಯಕ ಮುಖ್ಯಮಂತ್ರಿ ಆಗ ಆಗೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಅವರು ಕೂಡ ಒಂದ್ ರೀತಿಯಾಗಿ ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ. ಎಲ್ಲ ಒಟ್ಟಾರೆಯಾಗಿ ಈ ವಿಚಾರವನ್ನ ಗಮನಿಸ್ತಾ ಹೋದ್ರೆ ಮುಖ್ಯಮಂತ್ರಿ ಬಣದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಸಚಿವರಾಗಿರ್ಬೋದು, ಒಂದಿಷ್ಟು ಶಾಸಕರು ಎಲ್ಲರೂ ಕೂಡ ಡಿಫೆಂಡ್ ಮಾಡ್ಕೊಳ್ತಿದ್ದಾರೆ. ಒಂದಿಷ್ಟು ಜನ ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿ ಗುರುತಿಸ್ಕೊಂಡವರು, ಅವರ ಆಪ್ತರಾಗಿರುವಂತ ಇಕ್ಬಾಲ್ ಹುಸೇನ್ ಆಗಿರ್ಬೋದು, ಬಾಲಕೃಷ್ಣ ಆಗಿರ್ಬೋದು, ಒಂದಿಷ್ಟು ಶಾಸಕರು ಕೂಡ ಯತೀಂದ್ರ ಅವರು ಯಾವ ರೀತಿಯಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ನಾವಿನ್ನೂ ಗಮನಿಸಿಲ್ಲ, ಅವ್ರು ಯಾವ ರೀತಿಯಾಗಿ ಅವ್ರು ಮನ ಬಂದಂತೆ ಹೇಳಿರಬಹುದು ಅನ್ನೋ ಒಂದಿಷ್ಟು ಲೆಕ್ಕಾಚಾರದಲ್ಲಿ ಅವರು ಕೂಡ ಡಿಪೆಂಡ್ ಮಾಡ್ಕೊಳ್ತಾರೆ. ಒಟ್ಟಾರೆಯಾಗಿ ನವೆಂಬರ್ ನಲ್ಲಿ ಕ್ರಾಂತಿ ಆಗೋದಂತೂ ಸತ್ಯ ಅಂತ ಮತ್ತೊಮ್ಮೆ ಇವತ್ತು ರಾಜೇಂದ್ರ ರಾಜಣ್ಣ ಅವರು ಕೂಡ ಹೇಳಿದ್ದಾರೆ. ಬಿಹಾರ್ ಚುನಾವಣೆಯ ಫಲಿತಾಂಶ ಬಳಿಕ ರಾಜ್ಯದಲ್ಲಿ ಬದಲಾವಣೆಗೂ ಶತಸಿದ್ಧ ಅನ್ನೋ ಒಂದು ಮಾತುಗಳನ್ನ ಕೂಡ ಇವತ್ತು ರಾಜೇಂದ್ರ ರಾಜಣ್ಣ ಅವರು ಆಡಿದ್ದಾರೆ.
Thank you Vivek ನಿಮ್ಮೆಲ್ಲ ಮಾಹಿತಿಗೆ. ಎಸ್, ಈಗಾಗಲೇ ಒಂದ್ ಕಡೆ ನೋಡ್ತಾ ಇರ್ಬೋದು, ಯತೀಂದ್ರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ M L C Rajendra Rajanna ಹೇಳಿಕೆಯನ್ನ ನೀಡಿದ್ದಾರೆ. ಯತೀಂದ್ರ ಅವರ ಹೇಳಿಕೆ ಅದು ಅವರ ವೈಯಕ್ತಿಕ ವಿಚಾರವಾಗಿದೆ. ಇನ್ನು ಸತೀಶ್ ಜಾರಕಿಹೊಳಿ ಹೆಸರು ಅವರು ಪ್ರಸ್ತಾಪ ಮಾಡಿರುವುದು ಅವರ ವೈಯಕ್ತಿಕ ವಿಚಾರ. ಅಹಿಂದ ನಾಯಕರು ರಾಜ್ಯದಲ್ಲಿ ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿದ್ರೆ ಇನ್ನು ಎರಡು ಪಾಯಿಂಟ್ ಐದು ವರ್ಷ, ಎರಡೂವರೆ ವರ್ಷ ಆದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಸತೀಶ್ ಜಾರಕಿಹೊಳಿ ಆಗಲ್ ಆಗಲಿ ಅಂತ ಹೇಳಿದ್ರೆ, ಅದೇ ಭಾವನೆಯಲ್ಲಿ ಸತೀಶ್ ಜಾರಕಿಹೊಳಿ ಹೇಳಿದ್ರೆ ನಾನು ಇದು ಬರೀ ಆಕಾಂಕ್ಷಿ ಅಲ್ಲ ಅಂತ ಹೇಳಿದ್ದೇನೆ ಅಂತ ರಾಜೇಂದ್ರ ರಾಜಣ್ಣ ಈ ರೀತಿಯಾಗಿ ಹೇಳಿಕೆಯನ್ನ ನೀಡಿರುವಂತದ್ದು.